Hi friends, welcome to Kannada moral stories. ನನ್ನ ಹೆಸರು ಶ್ವೇತಾ. ನಮ್ಮದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ. ನಮ್ಮ ಜೀವನ ಸಾಧಾರಣವಾಗಿ ಸಾಗುತ್ತಿತ್ತು. ವಿದ್ಯೆಯಲ್ಲಿ ನಾನು ಅಷ್ಟೊಂದು ಬುದ್ಧಿವಂತಳೇನೂ ಆಗಿರಲಿಲ್ಲ, ಹಾಗಂತ ದಡ್ಡಿ ಕೂಡ ಅಲ್ಲ. ನಾವು 4 ಜನ ಮಕ್ಕಳು. ಸಂಬಂಧದಲ್ಲಿ ನನಗೆ ತುಂಬ ನಂಬಿಕೆ ಜಾಸ್ತಿ ಇತ್ತು. ಒಂದು ದಿನ ನಮ್ಮ ಹತ್ತಿರದ ಸಂಬಂಧಿಕರ ಮನೆಯಲ್ಲಿ ಮದುವೆ ನಡೆಯುತ್ತಿತ್ತು. ಅವರ ಮದುವೆಗೆ ಕುಟುಂಬ ಸಮೇತ ನಾವೆಲ್ಲರೂ ಹೋಗಿದ್ದೆವು. ಅಲ್ಲಿ ನಮ್ಮ ಎಲ್ಲ ಸಂಬಂಧಿಕರು ಬಂದು ಸೇರಿದ್ದರು. ಮದುವೆಯಲ್ಲಿ ನಮ್ಮ ದೂರದ ಸಂಬಂಧಿಕರು ಒಬ್ಬರನ್ನು ನೋಡಿದೆ. ವರಸೆಯಲ್ಲಿ ಅವರು ನನಗೆ ಮಾವ ಆಗಬೇಕು. ಅವರ ಮಗ ತುಂಬಾ ದಿನಗಳ ನಂತರ ನಮ್ಮ ದೇಶಕ್ಕೆ ವಾಪಸ್ಸು ಬಂದಿದ್ದರು. ನಮ್ಮ ತಂದೆ ತಾಯಿ ಅವರ ಬಳಿ ಮಾತನಾಡುತ್ತಿದ್ದರು. ನಮ್ಮ ಮಗಳು ಈಗ ದೊಡ್ಡವಳಾಗುತ್ತಿದ್ದಾಳೆ, ನಿಮಗೆ ಯಾರಾದರೂ ಒಳ್ಳೆಯ ಹುಡುಗ ಗೊತ್ತಿದ್ದರೆ ನಮಗೆ ತಿಳಿಸಿ ಎಂದು ಮದುವೆಗೆ ಬಂದಿದ್ದ ಸಂಬಂಧಿಕರ ಬಳಿ ಹೇಳುತ್ತಿದ್ದರು. ಆಗಲೇ ಅಲ್ಲಿದ್ದ ಕೆಲವರು ಅಮೇರಿಕಾದಿಂದ ಬಂದಿದ್ದ ಕುಮಾರ್ ಬಗ್ಗೆ ಹೇಳಿದರು. ಅವರು ತುಂಬ ಶ್ರೀಮಂತರು, ತುಂಬ ಮರ್ಯಾದೆಯುಳ್ಳ ಜನಗಳು, ಅವರು ತುಂಬ ಒಳ್ಳೆಯವರು ಎಂದು ಎಲ್ಲರೂ ಹೊಗಳಿದರು. ಆದ್ದರಿಂದ ನನ್ನ ತಂದೆ ತಾಯಿಗೆ ಅವರ ಸಂಬಂಧದ ಬಗ್ಗೆ ಒಂದು ಚಿಕ್ಕ ಆಸೆ ಉಂಟಾಯಿತು. ಈಗ ಅವರ ಬಳಿ ನಮ್ಮ ತಂದೆ ತಾಯಿ ಮಾತುಕತೆ ಮಾಡಿದರು. ಅವರು ತುಂಬ ಒಳ್ಳೆಯವರು ಎನ್ನುವ ರೀತಿ ಫೀಲಿಂಗ್ ಬಂದಿತ್ತು ನಮಗೆ. ಹಾಗೆಯೇ ನಮ್ಮ ಕುಟುಂಬದ ಬಗ್ಗೆ ಕೂಡ ಅವರಿಗೆ ಒಂದು ಒಳ್ಳೆಯ ಅಭಿಪ್ರಾಯವೇ ಇತ್ತು. ಇನ್ನು ಅವರ ಮನೆಯ ಬಗ್ಗೆ ಹೇಳಬೇಕಾದರೆ ಅವರ ಕುಟುಂಬ ತುಂಬ ಒಳ್ಳೆಯದ್ದು. ತಂದೆ ತಾಯಿ ಕೂಡ ಒಳ್ಳೆಯವರು, ಸಂಸ್ಕಾರವಂತ ಕುಟುಂಬಸ್ಥರಾಗಿದ್ದರು. ಅವರು ತುಂಬ ಐಶ್ವರ್ಯವಂತರು, ತುಂಬ ಶ್ರೀಮಂತರಾಗಿ ಇದ್ದರು. ಆ ಮದುವೆಯಲ್ಲಿ ನಮ್ಮ ಮದುವೆಯನ್ನು ಫಿಕ್ಸ್ ಮಾಡಿಯೇ ಬಿಟ್ಟರು. ಅವರು ಹೇಳಿದರು, ನಮಗೆ ಯಾವುದೇ ವರದಕ್ಷಿಣೆ ಬೇಡ ಎಂದು, ದುಡ್ಡು ಒಡವೆಗಳು ಏನೂ ಬೇಕಾಗಿಲ್ಲ ಎಂದು ಹೇಳಿದರು. ಆದ್ದರಿಂದ ನಮ್ಮ ತಂದೆ ತಾಯಿ ತುಂಬ ಸಂತೋಷಪಟ್ಟರು. ಯಾಕೆಂದರೆ ಯಾವುದೇ ವರದಕ್ಷಿಣೆ ಕೇಳದ ಅತ್ತೆ ಮಾವ ನನ್ನ ಮಗಳಿಗೆ ಸಿಕ್ಕಿದ್ದಾರೆ, ನನ್ನ ಮಗಳು ಅದೃಷ್ಟವಂತೆ ಎಂದುಕೊಂಡರು. ಕೆಲವೇ ದಿನಗಳ ನಂತರ ನಮ್ಮ ಮದುವೆ ನಡೆದು ಹೋಯಿತು. ಎಲ್ಲರೂ ತುಂಬ ಸಂತೋಷವಾಗಿದ್ದೆವು. ಮದುವೆ ನಡೆದ ಕೆಲವು ದಿನಗಳ ನಂತರ ನನ್ನ ಗಂಡ ನನ್ನ ತಂದೆ ತಾಯಿಗೆ ಫೋನ್ ಮಾಡಿ ಹೇಳುತ್ತಾರೆ, ಮಾವ ನನ್ನನ್ನು ಕ್ಷಮಿಸಿ, ನಾನು ಅಮೇರಿಕಾಗೆ ವಾಪಸ್ ಹೋಗುತ್ತಿದ್ದೇನೆ. ನಿಮ್ಮ ಮಗಳನ್ನು ನನ್ನ ಜೊತೆ ಈಗ ಕರೆದುಕೊಂಡು ಹೋಗಲು ನನ್ನ ಬಳಿ ದುಡ್ಡು ಇಲ್ಲ. ಆದ್ದರಿಂದ ನನಗೆ ನೀವು ವರದಕ್ಷಿಣೆಗೆ ಕೊಡಬೇಕಾದ ದುಡ್ಡನ್ನು ಕೊಟ್ಟುಬಿಡಿ. ಈಗ ನಮ್ಮ ಕುಟುಂಬಕ್ಕೆ ಒಮ್ಮೆಲೆ ತುಂಬ ಶಾಕ್ ಆಯಿತು. ನಮಗೆ ಈಗ ಏನೂ ಅರ್ಥವಾಗಲಿಲ್ಲ. ನಮ್ಮ ತಂದೆ ತಾಯಿ ವರದಕ್ಷಿಣೆ ದುಡ್ಡನ್ನು ಹೇಗೋ ಏರ್ಪಾಟು ಮಾಡಿ ಕೊಟ್ಟರು. ನಾನು ನನ್ನ ಗಂಡನ ಜೊತೆ ಈಗ ಅಮೇರಿಕಾಗೆ ಹೊರಟು ಹೋದೆ. ತಂದೆ ತಾಯಿಯನ್ನು ಬಿಟ್ಟು ಹೊರಡಬೇಕಾದರೆ ನಾನು ತುಂಬ ಅಳುತ್ತಿದ್ದೆ. ಎಲ್ಲರಿಗಿಂತಲೂ ನಾನೇ ಹೆಚ್ಚಾಗಿ ಅಳುತ್ತಿದ್ದೆ. ಯಾಕೆಂದರೆ ನಾನು ಅಕ್ಕಪಕ್ಕದ ಊರಿಗೆ ಹೋಗುತ್ತಿರಲಿಲ್ಲ. ಏಕಾಏಕಿ ಅಮೇರಿಕಾಗೆ ಹೋಗುತ್ತಿದ್ದೆ. 7 ಸಮುದ್ರವನ್ನು ದಾಟಿ ನನ್ನ ತಂದೆ ತಾಯಿಯಿಂದ ಬಹಳ ದೂರ ಪ್ರಯಾಣ ಬೆಳೆಸಿದ್ದೆ. ಈಗ ನನ್ನ ದೇಶವನ್ನು ನಾನು ಬಿಡಬೇಕಾಯಿತು. ನನ್ನ ತಂದೆ ತಾಯಿ, ಅಣ್ಣ ತಮ್ಮಂದಿಯರು, ತಂಗಿಯರು, ಸ್ನೇಹಿತರು, ಬಂಧುಗಳು ಎಲ್ಲರನ್ನೂ ಬಿಟ್ಟು ಅಲ್ಲಿಗೆ ಹೊರಟು ಹೋದೆ. ನನಗೆ ತುಂಬ ಭಯವಾಗುತ್ತಿತ್ತು. ಯಾಕೆಂದರೆ ಅಲ್ಲಿ ನನಗೆ ಯಾರೂ ಪರಿಚಯದವರಿಲ್ಲ. ಆ ದಿನಗಳಲ್ಲಿ ನನ್ನ ಬಳಿ ಮೊಬೈಲ್ ಬೇರೆ ಇರಲಿಲ್ಲ. ಇನ್ನು ನಮ್ಮದು ಹಳ್ಳಿಯಾದ್ದರಿಂದ ನನ್ನ ತಂದೆ ತಾಯಿಯ ಊರಿನಲ್ಲಿ ಕೂಡ ಫೋನ್ಗಳು ಸರಿಯಾಗಿ ಕೆಲಸ ಮಾಡುತ್ತಿರಲಿಲ್ಲ. ಒಮ್ಮೆ ಅವರ ಬಳಿ ಮಾತನಾಡಬೇಕೆಂದರೆ 2-3 ದಿನಗಳ ಕಾಲ ಕಾಯಬೇಕಾದಂತಹ ಪರಿಸ್ಥಿತಿ ಇತ್ತು.
ಈಗ ನನ್ನ ಗಂಡ ನನ್ನನ್ನು ಅವರ ಮನೆಗೆ ಕರೆದುಕೊಂಡು ಹೋಗಿದರು. ಅವರು ಮೊದಲೇ ಹೇಳಿದ್ದರು, ನಾವು ತುಂಬ ಶ್ರೀಮಂತರು, ನಮ್ಮ ಬಳಿ ತುಂಬ ದುಡ್ಡು ಇದೆ, ನನಗೆ ಅನೇಕ ಮನೆಗಳು ಇದ್ದಾವೆ ಎಂದು. ನಾವು ಎಲ್ಲವನ್ನೂ ನಿಜ ಎಂದು ನಂಬಿದ್ದೆವು. ಆದರೆ ನಾನು ಅಲ್ಲಿಗೆ ಹೋದಾಗ ನನಗೆ ತುಂಬ ಶಾಕ್ ಆಯಿತು. ನಾನು ಮನೆಯ ಬಾಗಿಲು ತೆರೆದೆ. ತಕ್ಷಣ ನನಗೆ ತುಂಬ ಗಾಬರಿಯಾಯಿತು. ಯಾಕೆಂದರೆ ಆ ಮನೆ ಅಷ್ಟು ವಿಚಿತ್ರವಾಗಿ ತುಂಬ ಕೊಳಕಾಗಿ ಇತ್ತು. ಮನೆಯೊಳಗೆ ಹೋದ ತಕ್ಷಣ ಅಲ್ಲಿ ಒಬ್ಬ ವಿದೇಶಿ ಮಹಿಳೆ ಕೂತಿದ್ದಳು. ಅಲ್ಲಿ ಒಂದು ಸಣ್ಣ ಮಗು ಕೂಡ ಇತ್ತು. ಅವರನ್ನು ನೋಡಿ ನನಗೆ ತುಂಬ ಆಶ್ಚರ್ಯವಾಯಿತು. ಇವರು ಯಾರು? ಇವರು ನಮ್ಮ ಮನೆಯಲ್ಲಿಯೇ ಇರುತ್ತಾರೆ ಎಂದು ಹೇಳಿದ ನನ್ನ ಗಂಡ. ಅವರ ಜೊತೆ ಇರುವ ಸಂಬಂಧ ಏನು ಎಂದು ನಾನು ಅವನ ಬಳಿ ಏನೂ ಕೇಳಲಿಲ್ಲ. ನನಗೆ ತುಂಬ ವಿಚಿತ್ರ ಅನ್ನಿಸುತ್ತಿತ್ತು. ನನಗೆ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಆದರೆ ನನ್ನ ಗಂಡನ ವ್ಯವಹಾರವನ್ನು ನೋಡುತ್ತಿದ್ದರೆ ಅವರಿಬ್ಬರ ಮಧ್ಯದಲ್ಲಿ ತುಂಬ ಸನಿಹವಾದಂತಹ ಸಂಬಂಧ ಇದೆ ಎಂದು ನನಗೆ ಅನ್ನಿಸುತ್ತಿತ್ತು. ಅವರು ನನ್ನ ಬಳಿ ಏನನ್ನೋ ಮುಚ್ಚಿಡುತ್ತಿದ್ದಾರೆ ಎಂದು ನನಗೆ ತುಂಬ ಬೇಗ ಅರ್ಥವಾಗಿತ್ತು. ಕೆಲವೇ ದಿನಗಳಲ್ಲಿ ನನಗೆ ತಿಳಿದು ಬಂದ ಸತ್ಯವೇನೆಂದರೆ ಆಕೆ ಬೇರೆ ಯಾರೂ ಅಲ್ಲ, ಅವನ ಹೆಂಡತಿ ಎಂದು. ಅವನಿಗೆ ಒಬ್ಬ ಹೆಣ್ಣು ಮಗು ಕೂಡ ಇತ್ತು. ಅವನು ನನ್ನನ್ನು ಮೋಸ ಮಾಡಿದ್ದಾನೆ ಎಂದು ನಾನು ತುಂಬ ಕಣ್ಣೀರು ಹಾಕಿದೆ. ನಾನು ವಾಪಸ್ ನನ್ನ ದೇಶಕ್ಕೆ ಹೊರಟು ಹೋಗೋಣ ಎಂದುಕೊಂಡೆ. ಆದರೆ ಈ ವಿಷಯವನ್ನು ಹೇಳಿ ನನ್ನ ತಂದೆ ತಾಯಿಗೆ ನೋವು ಕೊಡುವುದು ನನಗೆ ಇಷ್ಟವಿಲ್ಲ. ಆದ್ದರಿಂದ ಎಲ್ಲವನ್ನೂ ಸಹಿಸಿಕೊಂಡು ಅಲ್ಲೇ ಇರಬೇಕಾಯಿತು. ಆ ಮನೆ ಅದು ಮನೆಯೇ ಅಲ್ಲ, ಅದು ಒಂದು ಕಸದ ತೊಟ್ಟಿ ರೀತಿಯಲ್ಲಿ ಇತ್ತು. ಅವರು ಸ್ವಲ್ಪ ಕೂಡ ನೀಟ್ನೆಸ್ ಆಗಿ ಇರುವುದಿಲ್ಲ. ಆ ಮನೆಯಲ್ಲಿ ಯಾವುದೇ ಒಂದು ಸೌಕರ್ಯಗಳು ಸಹ ಇಲ್ಲ. ಆ ಮನೆಗಿಂತ ನಮ್ಮ ಹಳ್ಳಿಯ ಮನೆ ಎಷ್ಟೋ ಸುಂದರವಾಗಿತ್ತು. ಅವರಿಗೆ ಒಬ್ಬ ಹೆಂಡತಿ ಇರಬೇಕಾದರೆ ನನ್ನನ್ನು ಯಾಕೆ ಮದುವೆಯಾಗಿದ್ದಾನೆ ಎಂದು ನನಗೆ ಅರ್ಥವಾಗಲಿಲ್ಲ. ಅವರು ದುಡ್ಡಿಗಾಗಿ ನನ್ನನ್ನು ಮದುವೆಯಾಗಿದ್ದಾನೆ ಅನ್ನಿಸಿತು. ಆದರೆ ನಾವು ಅಷ್ಟು ದೊಡ್ಡ ಶ್ರೀಮಂತರೇನೂ ಆಗಿರಲಿಲ್ಲ. ಅವರ ತಂದೆ ತಾಯಿಗೆ ಕೂಡ ಅವನಿಗೆ ಮದುವೆಯಾಗಿರುವ ವಿಷಯ ಗೊತ್ತಿಲ್ಲವೇನೋ ಅನ್ನಿಸಿತು. ಅದಕ್ಕಾಗಿಯೇ ತಂದೆ ತಾಯಿ ಮಾತನ್ನು ಮೀರದೆ ನನ್ನನ್ನು ಮದುವೆ ಮಾಡಿಕೊಂಡಿದ್ದಾನೆ ಅನ್ನಿಸುತ್ತಿತ್ತು. ಇಲ್ಲಿ ಮನೆ ಕೆಲಸ ಮಾಡಲು ನನ್ನನ್ನು ಮದುವೆ ಮಾಡಿಕೊಂಡು ಕರೆತಂದಿದ್ದರು. ಮದುವೆಗೆ ಮುಂಚೆ ಅವನನ್ನು ಒಬ್ಬ ಡಾಕ್ಟರ್ ಎಂದು ಪರಿಚಯ ಮಾಡಿಸಿದ್ದರು. ಇಲ್ಲಿಗೆ ಬಂದ ಮೇಲೆ ತಿಳಿಯಿತು ಅವನು ಒಬ್ಬ ಡಾಕ್ಟರ್ ಅಲ್ಲ, ಒಬ್ಬ ಲಾರಿ ಡ್ರೈವರ್ ಎಂದು. ಇದು ನನಗೆ ನಡೆದ ಮೋಸದಲ್ಲಿ ಎರಡನೆಯದ್ದಾಗಿತ್ತು. ಮೊದಲನೆಯ ಮೋಸವೇ ನನ್ನ ಮನಸ್ಸನ್ನು ತುಂಬ ಘಾಸಿಗೊಳಿಸಿತ್ತು. ಇನ್ನು ಇನ್ನೊಂದು ಅವರ ಮೋಸ ನನ್ನ ಮನಸ್ಸನ್ನು ಒಡೆದು ಹಾಕಿತು. ಅವರ ಮೊದಲನೆಯ ಹೆಂಡತಿ ಜೊತೆ ನನಗೆ ಯಾವಾಗಲೂ ಸಣ್ಣ ಪುಟ್ಟ ಗಲಾಟೆಗಳು ನಡೆಯುತ್ತಿದ್ದವು. ಆಕೆಗೆ ನಾನೆಂದರೆ ಒಂದು ಚೂರು ಇಷ್ಟವಿರಲಿಲ್ಲ. ಇವೆಲ್ಲವನ್ನು ಬಿಟ್ಟು ನನ್ನ ತಂದೆ ತಾಯಿ ಬಳಿ ಮತ್ತೆ ಹೋಗಬಹುದಾಗಿತ್ತು. ಅವರು ಯಾವಾಗಲೂ ನನ್ನ ಜೊತೆ ನಿಂತಿರುತ್ತಾರೆ ಎಂದು ನನಗೆ ಗೊತ್ತು. ಆದರೆ ನಾನು ಈಗ ಒಂದು ಕ್ಷಣ ನಿಂತು ಸ್ವಲ್ಪ ಯೋಚಿಸಿದೆ. ನಾನು ಈಗ ನನ್ನ ಭವಿಷ್ಯತ್ತಿಗಾಗಿ ನನ್ನ ತಂದೆ ತಾಯಿ ಬಳಿ ವಾಪಸ್ ಹೊರಟು ಹೋಗುತ್ತೇನೆ. ಆದರೆ ನನ್ನ ತಂದೆ ತಾಯಿಗಳು ಅಷ್ಟೊಂದು ಶ್ರೀಮಂತರೇನೂ ಅಲ್ಲ. ನನ್ನ ನಂತರ ನನ್ನ ತಂದೆ ತಾಯಿಗೆ ಇನ್ನೂ 3 ಜನ ಮಕ್ಕಳಿದ್ದಾರೆ. ಅವರಿಗೆ ಇನ್ನೂ ಮದುವೆಯಾಗಬೇಕು. ಅವರ ಜವಾಬ್ದಾರಿ ನನ್ನ ತಂದೆ ತಾಯಿಯ ಮೇಲೆ ಇದೆ. ಅವರಿಗೆ ನಾನು ಭಾರವಾಗಿ ಬದಲಾಗುವುದಿಲ್ಲ. ಈ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಮೋಸವನ್ನು ಅವರಿಗೆ ತಿಳಿಸಲು ಸಾಧ್ಯವಿಲ್ಲ. ನಡೆದ ಘಟನೆಗಳನ್ನು ನನ್ನಿಂದ ಬದಲಾಯಿಸಲಾಗುವುದಿಲ್ಲ. ನನ್ನ ನೋವನ್ನು ನಾನೇ ಸರಿ ಮಾಡಿಕೊಳ್ಳಬೇಕು ಅಂದುಕೊಂಡೆ. ಅದಕ್ಕಾಗಿಯೇ ಅವರಿಗೆ ಏನೂ ಹೇಳಲಿಲ್ಲ.
ಇದೇ ರೀತಿ ನಡೆಯುತ್ತಾ ಈಗ 5-6 ವರ್ಷಗಳು ಕಳೆದು ಹೋದವು. ಈ ವರ್ಷದಲ್ಲಿ ನನ್ನ ಗಂಡ ಅವನ ಮೊದಲನೆಯ ಹೆಂಡತಿ ಜೊತೆ ಗಲಾಟೆ ಮಾಡಿಕೊಂಡು ವಿಚ್ಛೇದನ ಪಡೆದುಕೊಂಡ. ಅವರಿಬ್ಬರೂ ಈಗ ದೂರವಾಗಿದ್ದರು. ಅದಕ್ಕಾಗಿಯೇ ಈಗ ನಾವಿಬ್ಬರೂ ಜೊತೆಯಲ್ಲಿ ಇರಲು ಶುರು ಮಾಡಿದೆವು. ಆಗ ನನ್ನ ಗಂಡ ನನಗೆ ಹೇಳಿದ, ನನಗೆ ಇಲ್ಲಿ ತುಂಬ ಜನರ ಜೊತೆ ಪರಿಚಯವಿದೆ, ಇಲ್ಲಿ ಎಲ್ಲರಿಗೂ ಗೊತ್ತು ಆ ವಿದೇಶಿ ಮಹಿಳೆ ನನ್ನ ಹೆಂಡತಿ ಎಂದು. ಈಗ ನಿನ್ನನ್ನು ನನ್ನ ಹೆಂಡತಿಯಾಗಿ ಇಲ್ಲಿ ನಾನು ಯಾರಿಗೂ ಪರಿಚಯ ಮಾಡಿಸಲು ಸಾಧ್ಯವಿಲ್ಲ. ನೀನು ನನ್ನ ತಂಗಿ ಎಂದು ಎಲ್ಲರಿಗೂ ಹೇಳಿದ್ದೇನೆ. ಆದ್ದರಿಂದ ಇವರೆಲ್ಲರ ಮುಂದೆ ನೀನು ನನ್ನ ತಂಗಿಯ ರೀತಿ ನಡೆದುಕೊಳ್ಳಬೇಕು ಎಂದು ಹೇಳಿದನು. ಮನೆಯಲ್ಲಿ ನಾವು ಗಂಡ ಹೆಂಡತಿಯ ರೀತಿ ಇದ್ದರೂ ಹೊರಗೆ ಮಾತ್ರ ನಾವು ಅಣ್ಣ ತಂಗಿಯರ ಥರ ಇರುತ್ತೇವೆ ಎಂದನು. ನಾನು ಇಲ್ಲಿ ನೆಲೆಸಲು ಅವಳನ್ನು ಮದುವೆಯಾದೆ. ಈ ದೇಶದಲ್ಲಿ ಈ ಕಾನೂನಿನ ವ್ಯವಸ್ಥೆಯಲ್ಲಿ ನಾನು ಅವಳನ್ನು ಬಿಟ್ಟರೆ ಅವರು ನನ್ನನ್ನು ಇಲ್ಲಿಂದ ಕಳಿಸಿಬಿಡುತ್ತಾರೆ ಎಂದು ಹೇಳಿದ. ಈಗ ನಾನು ಗರ್ಭಿಣಿ ಬೇರೆ ಆಗಿದ್ದೆ. ಅವನು ಹೇಳಿದ, ನಮಗೆ ಈಗಲೇ ಮಕ್ಕಳು ಬೇಡ, ನಾವು ಕ್ಲಿನಿಕ್ಕಿಗೆ ಹೋಗೋಣ, ಆದರೆ ಅಲ್ಲಿ ನಿನಗೆ ಇಂಗ್ಲಿಷ್ ಬರುವುದಿಲ್ಲ ಎಂದು ಹೇಳಬೇಕು. ಅಲ್ಲಿ ಡಾಕ್ಟರ್ ನನ್ನನ್ನು ಕೇಳಿದರು, ನಾವು ನಿನ್ನ ಗಂಡನನ್ನು ಮೀಟ್ ಮಾಡಬೇಕು, ಅವರು ಎಲ್ಲಿದ್ದಾರೆ? ಆಗ ನನ್ನ ಗಂಡ ಹೇಳಿದ, ಇವಳಿಗೆ ಅವಳ ಗಂಡ ಯಾರು ಎಂದು ಗೊತ್ತಿಲ್ಲ, ಈಕೆಯ ಮಾನಸಿಕ ಸ್ಥಿತಿ ಸರಿಯಿಲ್ಲ ಎಂದು. ಅವನ ಮಾತುಗಳನ್ನು ಕೇಳಿ ನನಗೆ ತುಂಬ ಬೇಸರವಾಯಿತು. ಯಾರೋ ನನ್ನ ಮುಖಕ್ಕೆ ಜೋರಾಗಿ ಒಡೆದ ಹಾಗೆ ಅನ್ನಿಸಿತು. ನನಗೆ ಅವನನ್ನು ಬಿಟ್ಟು ಎಲ್ಲಿ ಹೋಗಬೇಕೆಂದು ಅರ್ಥವಾಗಲಿಲ್ಲ. ಇಲ್ಲಿ ನನಗೆ ಯಾರೂ ಕೂಡ ಪರಿಚಯವಿಲ್ಲ. ನಾನು ಒಬ್ಬನನ್ನು ನಂಬಿ ಈ ದೇಶಕ್ಕೆ ಬಂದಿದ್ದೆ. ಅವನು ನನಗೆ ಕೊಟ್ಟ ಮಾನಸಿಕ ಹಿಂಸೆಗೆ ಈಗ ನನಗೆ ಅಬಾರ್ಷನ್ ಬೇರೆ ಆಗಿ ಹೋಯಿತು. ಈ ವಿಷಯಗಳಿಗೆ ನಮ್ಮಿಬ್ಬರ ಮಧ್ಯೆ ಮನಸ್ತಾಪಗಳು ಶುರುವಾಗಿ ಆಗಾಗ ಗಲಾಟೆಗಳು ನಡೆಯುತ್ತಿದ್ದವು. ಅವನು ನನ್ನನ್ನು ಯಾವಾಗಲೂ ಹೊಡೆಯುತ್ತಿದ್ದ, ಕೆಟ್ಟ ಮಾತುಗಳನ್ನು ಹೇಳುತ್ತಾ ನನಗೆ ಹಿಂಸೆ ಕೊಡುತ್ತಿದ್ದ. ಒಂದು ದಿನ ಅವನು ರಾಕ್ಷಸನ ರೀತಿ ನನ್ನನ್ನು ಹೊಡೆಯುತ್ತಿದ್ದ. ನನಗೆ ಬಾಯಿಯಲ್ಲಿ, ಕಿವಿಯಲ್ಲಿ, ಮೂಗಲ್ಲಿ ರಕ್ತ ಸುರಿಯುತ್ತಿತ್ತು. ಮೈಯೆಲ್ಲ ಪೂರ್ತಿ ಗಾಯಗಳಿಂದ ಕೂಡಿತ್ತು. ಇನ್ನೂ ಎಷ್ಟು ದಿನ ಈ ಹಿಂಸೆಯನ್ನು ನಾನು ಅನುಭವಿಸಬೇಕು? ಯಾರಿಗಾಗಿ ಇಷ್ಟೊಂದು ನೋವನ್ನು ಅನುಭವಿಸಬೇಕು ಎಂದು ಎಷ್ಟು ದಿನ ಎಲ್ಲರಿಂದ ಈ ನಿಜವನ್ನು ಮುಚ್ಚಿಟ್ಟು ಎಲ್ಲರಿಗೂ ಮೋಸ ಮಾಡುತ್ತಾ ನನ್ನನ್ನು ನಾನು ಮೋಸ ಮಾಡಿಕೊಳ್ಳಬೇಕು ಎಂದುಕೊಂಡೆ. ನಾನು ನನ್ನ ತಂದೆ ತಾಯಿಗೆ ಭಾರವಾಗುತ್ತೇನೆ, ಅವರಿಗೆ ನೋವು ಕೊಡುತ್ತೇನೆ ಎನ್ನುವ ಈ ಮಾತುಗಳನ್ನೆಲ್ಲ ಪಕ್ಕಕ್ಕಿಟ್ಟು ಒಮ್ಮೆ ಅವರಿಗೆ ನಿಜವನ್ನು ಹೇಳಿ ನೋಡೋಣ ಅನ್ನಿಸಿತು. ಏನಾಗುತ್ತದೆಯೋ ಆಗಲಿ, ನೋಡಿಕೊಳ್ಳೋಣ ಎಂದು ಧೈರ್ಯ ಮಾಡಿ ಒಂದು ಹೆಜ್ಜೆ ಮುಂದೆ ಇಟ್ಟು ನಾನು ಈಗ ನನ್ನ ದೇಶಕ್ಕೆ ವಾಪಸ್ ಬಂದಿದ್ದೆ. ನನ್ನ ತಂದೆ ತಾಯಿ ಮತ್ತು ನನ್ನ ಅತ್ತೆ ಮಾವ ಎಲ್ಲರನ್ನೂ ಸೇರಿಸಿ ಎಲ್ಲರ ಮುಂದೆ ಮಾತುಕತೆ ಮಾಡಿದೆ. ನನ್ನ ಗಂಡನ ಎಲ್ಲ ಸತ್ಯವನ್ನು ಅವರುಗಳ ಮುಂದೆ ಬಿಚ್ಚಿಟ್ಟಿದ್ದೆ. ಈಗ ಎಲ್ಲರಿಗೂ ವಿಷಯ ತಿಳಿದು ಹೋಗಿತ್ತು. ಆದ್ದರಿಂದ ಅವನು ಅಲ್ಲಿಗೆ ಬರಲೇ ಇಲ್ಲ. ಅವನಿಗಾಗಿ ಎಲ್ಲರೂ ತುಂಬಾ ದಿನ ಕಾದೆವು. ಆದರೆ ನನ್ನ ಗಂಡ ನನ್ನ ಮುಂದೆ ಎಲ್ಲೂ ಕಾಣಿಸಲಿಲ್ಲ. ನಾವು ಪ್ರತಿದಿನ ಅವರ ತಂದೆ ತಾಯಿ ಮನೆಗೆ ಹೋಗಿ ಅವರ ಬಗ್ಗೆ ವಿಚಾರಿಸುತ್ತಿದ್ದೆವು. ಆದರೆ ನಮ್ಮ ಅತ್ತೆ ಮಾವ ಹೇಳುತ್ತಿದ್ದರು, ನನ್ನ ಮಗ ಎಲ್ಲಿದ್ದಾನೋ ನಮಗೆ ಗೊತ್ತಿಲ್ಲ. ನಿಜವಾಗಿಯೂ ಅವರಿಗೇನೂ ಗೊತ್ತಿರಲಿಲ್ಲ. ಅವರ ಅಕ್ಕ ತಂಗಿಯರು ಕೂಡ ನಮಗೇನೂ ಗೊತ್ತಿಲ್ಲ ಎಂದರು. ನಾನು ದಿನ ಬಿಟ್ಟು ದಿನ ಅವರ ಮನೆಗೆ ಹೋಗಿ ಅವನ ಬಗ್ಗೆ ಹುಡುಕಾಡುತ್ತಿದ್ದೆ. ಯಾಕೆಂದರೆ ಅವನು ಬದಲಾಗುತ್ತಾನೆ ಎನ್ನುವ ಒಂದು ಚಿಕ್ಕ ಆಸೆ. ಅವನು ಬದಲಾದರೆ ನಮ್ಮ ಜೀವನ ಸುಖವಾಗಿರುತ್ತದೆ ಎಂದು ನನ್ನಲ್ಲಿ ಒಂದು ಚಿಕ್ಕ ನಂಬಿಕೆಯಿತ್ತು. ತುಂಬ ದಿನಗಳಿಗೆ ನನಗೆ ತಿಳಿದ ವಿಷಯವೇನೆಂದರೆ ಅವನು ಅಮೆರಿಕಾಗೆ ವಾಪಸ್ಸು ಹೊರಟು ಹೋಗಿದ್ದ.
ಇದನ್ನು ಕೇಳಿದ ನನಗೆ ನಾನು ಮತ್ತೆ ಮೋಸ ಹೋದೆ ಎಂದು ಅನ್ನಿಸಿತು. ಇಷ್ಟು ಸಮಯ ನಾನು ಅವನಿಗಾಗಿ ಎದುರು ನೋಡುತ್ತಿದ್ದೆ. ಆದರೆ ಅವನು ಮತ್ತೆ ಅಲ್ಲಿಗೆ ಓಡಿ ಹೋಗಿದ್ದ. ನನ್ನ ಬಳಿ ಪಾಸ್ಪೋರ್ಟ್ ಕೂಡ ಇರಲಿಲ್ಲ. ನನ್ನನ್ನು ಬಿಟ್ಟು ಅವನು ಒಬ್ಬನೇ ಹೊರಟು ಹೋಗಿದ್ದ. ಈಗ ನನಗೆ ತುಂಬ ಕೋಪ ಬಂದಿತ್ತು. ಯಾಕೆಂದರೆ ಅವನು ನನ್ನ ಪಾಸ್ಪೋರ್ಟನ್ನು ಎತ್ತಿಕೊಂಡು ಓಡಿ ಹೋಗಿದ್ದ. ಈಗ ಅವನು ಕೆಲಸ ಮಾಡುತ್ತಿದ್ದ ಕಂಪನಿ ಅವರಿಗೆ ಮತ್ತು ಪೊಲೀಸ್ ಅವರಿಗೆ ಕಂಪ್ಲೇಂಟ್ ಮಾಡಿದೆ, ಇವನು ನನ್ನ ಪಾಸ್ಪೋರ್ಟ್ಗಳನ್ನು ಎಲ್ಲವನ್ನೂ ಎತ್ತಿಕೊಂಡು ಈ ರೀತಿ ನನ್ನನ್ನು ಬಿಟ್ಟು ಓಡಿ ಹೋಗಿದ್ದಾನೆ ಎಂದು. ಅವರು ಅವನನ್ನು ಹುಡುಕಿ ನನ್ನ ಪಾಸ್ಪೋರ್ಟನ್ನು, ನನ್ನ ವೀಸಾವನ್ನು ಪೋಸ್ಟ್ ಮುಖಾಂತರ ನನಗೆ ಕಳುಹಿಸಿಕೊಟ್ಟರು. ನಂತರ ಸುಮಾರು ದಿನಗಳಿಗೆ ಅವನು ನನ್ನನ್ನು ಕರೆದುಕೊಂಡು ಹೋಗಲು ಇಂಡಿಯಾಗೆ ಬಂದನು. ಈ ಬಾರಿ ನನ್ನ ತಂದೆ ತಾಯಿ, ಇನ್ನು ಸಾಕು, ನನ್ನ ಮಗಳು ನಿನ್ನ ಜೊತೆ ಕಷ್ಟಪಟ್ಟಿದ್ದು ಇನ್ನು ಸಾಕು, ಇನ್ನು ನನ್ನ ಮಗಳು ಎಲ್ಲಿಗೂ ಬರುವುದಿಲ್ಲ ಎಂದು ಹೇಳಿದರು. ಆಗ ನಾನು ಹೇಳಿದೆ, ಅಪ್ಪ, ಇನ್ನು ಒಂದು ಅವಕಾಶ ಕೊಟ್ಟು ನೋಡೋಣ. ನಾನು ಮತ್ತೆ ಅವನನ್ನು ನಂಬಿ ಅವನ ಜೊತೆ ಅಮೇರಿಕಾಗೆ ಹೊರಟು ಹೋದೆ. ಈಗ ಅಮೇರಿಕಾದಲ್ಲಿ ನನಗೆ ಒಂದು ಕೆಲಸ ಸಿಕ್ಕಿತ್ತು. ಆಗ ನನ್ನ ಗಂಡ ನನ್ನ ಬಳಿ ಹೇಳಿದ, ನಾನು ನಿನ್ನನ್ನು ಫ್ರೀಯಾಗಿ ಮನೆಯಲ್ಲಿ ಇಟ್ಟುಕೊಳ್ಳುವುದಿಲ್ಲ. ನೀನು ಈ ಮನೆಯಲ್ಲಿ ಇರಬೇಕಾದರೆ ನೀನು ನನಗೆ ಪ್ರತಿ ತಿಂಗಳು ಬಾಡಿಗೆ ಕೊಡಬೇಕು. ಅದನ್ನು ಕೇಳಿ ನನಗೆ ತುಂಬ ಶಾಕ್ ಆಯಿತು. ಫ್ರೀಯಾಗಿ ಏನು, ನಾನು ನಿಮ್ಮ ಹೆಂಡತಿ ತಾನೆ ಎಂದು ಕೇಳಿದೆ. ನೀನು ತಿನ್ನುವ ಊಟ, ಕರೆಂಟು ಬಿಲ್ಲು, ನೀರು ಬಿಲ್ಲು ಎಲ್ಲದಕ್ಕೂ ದುಡ್ಡು ಕಟ್ಟು ಎಂದು ಕೇಳುತ್ತಿದ್ದ. ಓ ದೇವರೇ, ಇದೆಲ್ಲ ಏನು? ನನಗೆ ಏನೂ ಅರ್ಥವಾಗಲಿಲ್ಲ. ಕೆಲವು ವರ್ಷಗಳ ನಂತರ ಅಲ್ಲಿ ಒಂದು ಮನೆಯನ್ನು ಕೊಂಡುಕೊಂಡೆ. ನಂತರ ನನ್ನ ಗಂಡನನ್ನು ನನ್ನ ಮನೆಗೆ ಕರೆದೆ. ಅವನನ್ನು ಕೂಡ ನಮ್ಮ ಮನೆಯಲ್ಲಿಯೇ ಇರಲು ಹೇಳಿದೆ. ರೀ, ನಾವು ಜೊತೆಗಾಗಿಯೇ ಇರೋಣ ಎಂದೆ. ಆದರೆ ಅವನು ಅಷ್ಟರಲ್ಲಿಯೇ ನನಗೆ ತಿಳಿಯದೆ ಇನ್ನೊಂದು ಮದುವೆಯಾಗಿದ್ದ. ನಾನು ಇನ್ನೂ ಏನೂ ಮಾಡಲಾಗಲಿಲ್ಲ. ಬಲವಂತವಾಗಿ ಅವನನ್ನು ನಮ್ಮ ಸಂಬಂಧದಲ್ಲಿ ಇರಿಸಿಕೊಳ್ಳಲಾಗಲಿಲ್ಲ. ಈ ಬಂಧನದಿಂದ ಅವನನ್ನು ನಾನು ವಿಮುಕ್ತಿ ಮಾಡಿದ್ದೆ. ಆ ರೀತಿ ನಾನು ಅವನಿಂದ ವಿಚ್ಛೇದನ ಪಡೆದುಕೊಂಡೆ. ನಂತರ ನಾನು ಕೆಲಸ ಮಾಡುವ ಜಾಗದಲ್ಲಿ ತುಂಬ ಜನ ಇಂಡಿಯನ್ಸ್ ಕೂಡ ಇದ್ದರು. ಅಲ್ಲಿ ಎಲ್ಲರೂ ನನಗೆ ಒಳ್ಳೆಯ ಸ್ನೇಹಿತರಾದರು. ಅಲ್ಲಿ ಒಬ್ಬನನ್ನು ನಾನು ಇಷ್ಟಪಟ್ಟು ಮದುವೆ ಕೂಡ ಮಾಡಿಕೊಂಡೆ. ಈಗ ನನಗೆ ಇಬ್ಬರು ಮಕ್ಕಳಿದ್ದಾರೆ. ನಾನು ಸಂಪಾದನೆ ಮಾಡಿದ ಸ್ವಲ್ಪ ದುಡ್ಡು ನನ್ನ ತವರು ಮನೆಗೆ ಕಳುಹಿಸುತ್ತಿದ್ದೆ. ಅವರು ಅಲ್ಲಿ ನನ್ನ ಚಿಂತೆ ಇಲ್ಲದೆ ಸುಖವಾಗಿದ್ದಾರೆ. ಇಲ್ಲಿ ನಾನು ಕೂಡ ನನ್ನ ಸಂಸಾರ ಕಟ್ಟಿಕೊಂಡು ಗಂಡ ಮಕ್ಕಳ ಜೊತೆ ಸುಖವಾಗಿರುವೆ. ವಿದೇಶದ ಹುಡುಗ ಎಂದು ನಾವು ತುಂಬ ಮೋಸ ಹೋಗಿದ್ದೆವು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.